ಬನ್ನಿರೆಲ್ಲ ಒಂದುಗೂಡಿ ಭಜನೆಯನ್ನು ಮಾಡುವ, ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ. ಬನ್ನಿರೆಲ್ಲ ಒಂದುಗೂಡಿ ಭಜನೆಯನ್ನು ಮಾಡುವ, ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ. ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ. ಬನ್ನಿರೆಲ್ಲ ಆಹಾ ಬನ್ನಿರೆಲ್ಲ, ಬನ್ನಿರೆಲ್ಲ ಒಂದುಗೂಡಿ ಭಜನೆಯನ್ನು ಮಾಡುವ, ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ. ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ. ಗುರುಗಳನ್ನು ವಂದಿಸುತ್ತ ಗಣಪ ಸ್ತುತಿಯ ಗೈಯುವ, ಗುರುಗಳನ್ನು ವಂದಿಸುತ್ತ ಗಣಪ ಸ್ತುತಿಯ ಗೈಯುವ. ವಿಘ್ನಗಳನ್ನು ದೂರ ಮಾಡಿ ವಿಘ್ನರಾಜ ಪೊರೆಯುವ, ವಿಘ್ನಗಳನ್ನು ದೂರ ಮಾಡಿ ವಿಘ್ನರಾಜ ಪೊರೆಯುವ. ಭೇದ ಭಾವ ನೋವು ಮರೆತು ದೇವನಾಮ ಹೇಳುವ, ಭೇದ ಭಾವ ನೋವು ಮರೆತು ದೇವನಾಮ ಹೇಳುವ. ನಾನು ಎಂಬುದೆಲ್ಲ ತೊರೆದು ಎಲ್ಲ ನೀನೆ ಕೂಗುವ, ನಾನು ಎಂಬುದೆಲ್ಲ ತೊರೆದು ಎಲ್ಲ ನೀನೆ ಕೂಗುವ. ಬನ್ನಿರೆಲ್ಲ ಆಹಾ ಬನ್ನಿರೆಲ್ಲ, ಬನ್ನಿರೆಲ್ಲ ಒಂದುಗೂಡಿ ಭಜನೆಯನ್ನು ಮಾಡುವ, ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ. ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ. ಶಾರದೆಯ ಕೀರ್ತನೆಯು ಭಕ್ತಿಯಿಂದ ಹೊಮ್ಮಲಿ, ಮಧುರನಾದ ಗಾನ ಸುದೆಯು ಮನದಿ ತುಂಬಿ ಚಿಮ್ಮಲಿ. ಶಾರದೆಯ ಕೀರ್ತನೆಯು ಭಕ್ತಿಯಿಂದ ಹೊಮ್ಮಲಿ, ಮಧುರನಾದ ಗಾನ ಸುಧೆಯು ಮನದಿ ತುಂಬಿ ಚಿಮ್ಮಲಿ. ಆದಿಶಕ್ತಿ ಜಗದಂಬಿಕೆ ನಾಮವನ್ನು ಪಾಡುವ, ಆದಿಶಕ್ತಿ ಜಗದಂಬಿಕೆ ನಾಮವನ್ನು ಪಾಡುವ. ಮಂಗಳೆಗೆ ಶರಣಾಗಿ ಕಾಪಾಡು ಎನ್ನುವ, ಮಂಗಳೆಗೆ ಶರಣಾಗಿ ಕಾಪಾಡು ಎನ್ನುವ. ಬನ್ನಿರೆಲ್ಲ ಆಹಾ ಬನ್ನಿರೆಲ್ಲ, ಬನ್ನಿರೆಲ್ಲ ಒಂದುಗೂಡಿ ಭಜನೆಯನ್ನು ಮಾಡುವ, ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ. ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ. ರಾಮಕೃಷ್ಣ ಶಿವನನ್ನು ಮುದದಿ ಕೊಂಡಾಡುವ, ಮರೆಯದೆಲೆ ಹನುಮನಾಮವನ್ನು ದಿನವೂ ಸ್ತುತಿಸುವ. ರಾಮಕೃಷ್ಣ ಶಿವನನ್ನು ಮುದದಿ ಕೊಂಡಾಡುವ, ಮರೆಯದೆಲೆ ಹನುಮನಾಮವನ್ನು ದಿನವೂ ಸ್ತುತಿಸುವ. ನಾಮ ಹಲವು ಇದ್ದರೇನು ಇರುವ ದೇವನೊಬ್ಬನೇ, ನಾಮ ಹಲವು ಇದ್ದರೇನು ಇರುವ ದೇವನೊಬ್ಬನೇ, ನಯನಗಳಿಗೆ ಕಾಣ ಸಿಗುವ ದೇವ ಸುಬ್ಬನೊಬ್ಬನೇ, ನಯನಗಳಿಗೆ ಕಾಣ ಸಿಗುವ ದೇವ ಸುಬ್ಬನೊಬ್ಬನೇ. ಬನ್ನಿರೆಲ್ಲ ಆಹಾ ಬನ್ನಿರೆಲ್ಲ, ಬನ್ನಿರೆಲ್ಲ ಒಂದುಗೂಡಿ ಭಜನೆಯನ್ನು ಮಾಡುವ, ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ, ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ, ತಾಳ ತಟ್ಟಿ ಹೆಜ್ಜೆ ಹಾಕಿ ಹಾಡಿ ಪಾಡಿ ನಲಿಯುವ.